ಒಟ್ಟ ವರ್ಷದಾಗ ಹದ್ನಾಲ್ಕು ದಿವ್ಸ ಅಷ್ಟೇ ರೀ ನಮ್ಮ ಊರಾಗ ಕೆಲಸ ಸಿಗೋದು. ಪ್ರತಿ ಊರಾಗ ಪ್ರತಿ ವರ್ಷದಾಗ ಮೂರ್ ತಿಂಗಳ ಎರಡು ತಿಂಗಳ ಕೆಲಸ ನಡೆದ್ರಂದ್ರ ನಮ್ಮ ಬಂಡಿ ಒಳಗೆ ನಡೆದಿರೋದು ಬರೀ ಹದ್ನಾಲ್ಕು ದಿವಸ.
ಈ ಎರಡು ವರ್ಷದಾಗ ಅಷ್ಟ ಹದಿನೈದು ಆಳ್ ಕೊಟ್ಟಾರ್ರಿ. ಸತ್ಗೆಮ್ಮೆ ಏಳು ಆಳ ರೀ ನಮ್ಮ ಊರಿಗೆ ಬರೋದಂದ್ರ. ಮತ್ತು ನೀರಿಂದ ಇಲ್ಲ ವ್ಯವಸ್ಥೆ, ಬರೋದು ಹೋಗೋದೂ ಇಲ್ಲ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಬಡವರಿಗೆ ಕೆಲಸ, ಬದುಕಿಗೆ ಗ್ಯಾರಂಟಿ. ಆದ್ರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದಲ್ಲೇ ಈ ಯೋಜನೆಯ ಹೆಸರಿನಲ್ಲಿ ನಡೀತಾ ಇದೆ ಬಡವರ ಶೋಷಣೆ, ಸಾರ್ವಜನಿಕ ಹಣದ ದುರುಪಯೋಗ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಕಾನೂನು ಅನ್ವಯ ನೀಡಬೇಕಾದ ಕುಡಿಯುವ ನೀರು ಕೊಡಲೇ ಇಲ್ಲ. ಬಿಸಿಲಿಗೆ ನೆರಳಿಲ್ಲ, ಗಾಯವಾದ್ರೂ ಚಿಕಿತ್ಸೆ ಇಲ್ಲ. ಮಕ್ಕಳಿಗಾಗಿ ಕಟ್ಟಿದ ಕೂಸಿನ ಮನೆ ಉಪಯೋಗಕ್ಕೆ ಬಾರದ ಸ್ಥಿತಿಯಲ್ಲಿ. ಈ ಕೆಲಸ ಮಾಡುವ ಕಾರ್ಮಿಕರ ಹೆಸರು ಪಟ್ಟಿ ಇಲ್ಲ. ಹಣ ಪಾವತಿಯಲ್ಲಿ ತಾರತಮ್ಯ. ಕಾಗದದಲ್ಲಿ ಕೆಲಸ ಮುಗಿಯುವಂತೆ ತೋರಿಸಿ ಲಕ್ಷಾಂತರ ರೂಪಾಯಿ ಬಿಡುಗಡೆ ಮಾಡುವ ದುರ್ಬುದ್ಧಿ. ಇದು ಕೇವಲ ಕಾರ್ಯಕ್ಷಮತೆ ಕೊರತೆ ಅಲ್ಲ, ಇದು ಯೋಜನೆಯ ಹೀನಾಯ ದುರುಪಯೋಗ. ಬಡ ಜನರ ದುಡಿಮೆಯ ಹಕ್ಕನ್ನ ಕಿತ್ತುಕೊಂಡು ಅಧಿಕಾರಿಗಳು ಪಾಲಿಗೆ ಲಾಭ. ಸತ್ಯ ಬಯಲಾಗುತ್ತದೆ. ನಂಬಿಕೆಯ ಮೇಲೆ ನಿಂತ ಯೋಜನೆ ಮೋಸದ ನೆರಳಿನಲ್ಲಿ ಮುಳುಗ್ತಾ ಇದೆ. ಈ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆಗೆ ನೋಡಲೇಬೇಕು ವಿಶೇಷ ತನಿಖಾ ವರದಿ. ಬಂಡಿಯ ಪಿಡಿಒ ಜನಧನದ ದ್ರೋಹಿ. ಕೇವಲ ನಿಮ್ಮ N K S T V ಫೋರ್ನಲ್ಲಿ ನೋಡಿ, ಕೇಳಿ, ಹಕ್ಕಿಗಾಗಿ ಧ್ವನಿ ಎತ್ತಿ.
ಕೆಲಸಕ್ಕೆ ಬಂದ್ವಿ, ಇದೆಲ್ಲ ಕೆಲಸ ನೋಡ್ರಿ ನೀವು, ಎಷ್ಟು ಫೀಟ್ ತೆಗ್ದೀವಿ ಅನ್ನೋದು ನೋಡ್ರಿ. ಕೆಲಸದ ಮೇಲೆ ರೇಟ್ ಹಾಕಿ ಕೊಡ್ತೀವಿ ಅಂತಾರೆ. ಇಷ್ಟೆಲ್ಲ ಕಳೆದ್ರು ನಮ್ಗೆ ಮುನ್ನೂರ ಇಪ್ಪತ್ತು ಪೇಮೆಂಟ್, ಬರೇ ಮುನ್ನೂರ ಇಪ್ಪತ್ತು.
ಮುನ್ನೂರ ಇಪ್ಪತ್ತು